ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚೆಗಂತೂ ಸಾಕಷ್ಟು ಯೋಗ ಕೇಂದ್ರಗಳಲ್ಲಿ ಹಾಗೆ ಯೋಗ ಗುರುವಾಗಿ ಜನರನ್ನ ಆಕರ್ಷಿಸೋದಕ್ಕೆ ನಾನಾ ಕಸರತ್ತುಗಳನ್ನು ನಡೆಸಿದ್ದಾರೆ. ಯೋಗದ ಹೆಸರಲ್ಲಿ ಜನರ ಭಾವನೆಗಳನ್ನೇ ಎನ್ಕ್ಯಾಶ್ ಮಾಡ್ಕೊಳ್ತಿದ್ದಾರೆ. ಕೇವಲ ನಿಯಮಿತ ಯೋಗ ತರಬೇತಿಗಳಾದರೆ ಆರೋಗ್ಯಕ್ಕೆ ಒಳ್ಳೆಯದೇ, ಆದರೆ ಯೋಗದಲ್ಲೇ ಉನ್ನತ ಮಟ್ಟದ ಅಪಾಯಕಾರಿ ವಿದ್ಯೆ kundalini ಯೋಗವನ್ನ ಹೇಳಿಕೊಡ್ಲಾಗತ್ತೆ ಅಂತ ಚಿತ್ರ ವಿಚಿತ್ರವಾದ ಟೈಟಲ್ ಕೊಟ್ಟು ಅಮಾಯಕರ ಜೊತೆ ಆಟವಾಡ್ತಾರೆ ಹಲವಾರು ಮಂದಿ. ಅಷ್ಟಕ್ಕೂ kundalini yoga ವಿದ್ಯೆಗೆ ಸೇರುವ ಪ್ರತಿಯೊಬ್ಬರಿಗೂ ಜಾಗೃತವಾಗತ್ತಾ? ಕೇವಲ 3 ತಿಂಗಳಲ್ಲೋ 6 ತಿಂಗಳಲ್ಲೋ ಟ್ರೈನಿಂಗ್ ಕೊಟ್ಟು kundalini ಜಾಗೃತವಾಗತ್ತಾ? ಈ ಯೋಗ ತರಗತಿಗಳಲ್ಲಿ kundalini ಶಕ್ತಿಯನ್ನೇ ಅಸ್ತ್ರವನ್ನಾಗಿ ಅಮಾಯಕರ ಮೇಲೆ ಪ್ರಯೋಗಿಸೋದು ಎಷ್ಟು ಸರಿ? ಇದರಿಂದ ಉಂಟಾಗೋ ಸಾಧಕ ಬಾಧಕಗಳೇನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈಗಾಗಲೇ kundalini ಶಕ್ತಿ ಬಗ್ಗೆ ಸಂಪೂರ್ಣ ಮಾಹಿತಿಯೊಂದಿಗೆ ಎಪಿಸೋಡ್ಗಳನ್ನು ಮಾಡಿದ್ದೀವಿ. ಆದರೆ ಆಯಾ ವಿಡಿಯೋಗಳಲ್ಲಿ ತಿಳಿಸಿರುವ ಹಾಗೆ ಸಾಕಷ್ಟು ದಾಖಲೆಗಳೊಂದಿಗೆ ಹಿತಮಿತವಾಗಿ ವಿವರಿಸಿದ್ದೀವಿ. ಎಲ್ಲೂ ಅದನ್ನ ದುರ್ಬಳಕೆ ಮಾಡ್ಕೊಳ್ಳೋದಂತೆ ಎಚ್ಚರ ವಹಿಸಿದ್ದೀವಿ. ಯಾಕಂದ್ರೆ kundalini ಶಕ್ತಿ ಅಂದ್ರೆ ಅಸಾಮಾನ್ಯವಾದ ದೈವಿ ವಿದ್ಯೆ. ಅದನ್ನ ಜಾಗೃತಗೊಳಿಸಿಕೊಳ್ಳೋಕ್ಕೂ ಮುನ್ನ ಸಾಧನೆ ಮಾಡುವವನು ಎಲ್ಲದರಿಂದಲೂ ಸಂಪೂರ್ಣ ಬಿಡುಗಡೆ ಹೊಂದಬೇಕು. ಹಾಗೆ ಆ ಶಕ್ತಿಯನ್ನ ತಡೆದುಕೊಳ್ಳೋ ಎಲ್ಲಾ ರೀತಿಯ ಯೋಗ್ಯತೆ ಹೊಂದಿರಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ kundalini ಶಕ್ತಿಯನ್ನ ಸಿದ್ಧಿಸಿಕೊಳ್ಳೋದಕ್ಕೆ ಜನ್ಮ ಜನ್ಮಾಂತರಗಳ ಪುಣ್ಯ ಫಲ ಇದ್ರೆ ಮಾತ್ರ ಶಕ್ತಿಯು ದೇಹಕ್ಕೆ ಸಕಾರವಾಗಿ ಸ್ಪಂದಿಸುತ್ತೆ. ಆದರೆ ಇದೆಲ್ಲದರ ಬಗ್ಗೆ ಅರಿವೇ ಇರದ ಜನಗಳು kundalini ಶಕ್ತಿಯನ್ನ ಕೇವಲ 6 ಅಕ್ಷರಗಳಷ್ಟೇ ಎಂದು ತುಚ್ಛವಾಗಿ ಕಾಣ್ತಾರೆ. ನಂತರ ತಮ್ಮ ಬದುಕಿಗೆ ತಾವೇ ಖಳನಾಯಕರಾಗಿ ಬೇರೆಯವರನ್ನ ದೂರ್ತಾರೆ. ನೀವು ಕೆಲವೊಂದು ಜಾಹೀರಾತುಗಳನ್ನ ನೋಡಿರಬಹುದು. ಅದರಲ್ಲಿ kundalini ಜಾಗೃತಿಯಾದವರಂತೆ ಅದೆಷ್ಟೋ ಮಂದಿ ತಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಅದೆಷ್ಟು ವೈಭವೀಕರಿಸಿ ಹೇಳ್ತಾರಂದ್ರೆ ತುರ್ಯಾವಸ್ಥೆಗೆ ತಲುಪಿ ಬಂದವರಂತೆ ಮಾತನಾಡ್ತಾರೆ. ಆದರೆ ಅವರಿಗೆ kundalini ಶಕ್ತಿ ಪ್ರವಹಿಸಿರಲ್ಲ. ಬದಲಿಗೆ ಮಾನಸಿಕವಾಗಿ ಅಂಥವರನ್ನ ಮೈಂಡ್ ವಾಶ್ ಮಾಡಲಾಗಿರುತ್ತೆ. ನೀವೇ ಸ್ವಲ್ಪ ಯೋಚಿಸಿ, 50 ವರ್ಷ ಮೀರಿದ ಸಂಸಾರಿಗಳು ಆ ವಯಸ್ಸಿನಲ್ಲಿ kundalini ಶಕ್ತಿ ಜಾಗೃತವಾಗಿದೆ ಅಂದ್ರೆ ಅದೆಲ್ಲ ನಂಬೋ ಮಾತ? ಅವರ ಮಾತಿನಲ್ಲೇ ತಿಳಿಯತ್ತೆ ಅದೆಲ್ಲ ಮಂಕುಬೂದಿ ಕವಿದಿರುವ ಅನುಭವಗಳಷ್ಟೇ. ಇಲ್ಲಿ ಒಂದಂತೂ ಸ್ಪಷ್ಟವಾಗಿ ಹೇಳ್ತೀನಿ, kundalini ವಿದ್ಯೆ ಒಲಿಯೋದು ಲಕ್ಷದಲ್ಲಿ ಒಬ್ಬನಿಗೆ ಮಾತ್ರ. ಅಂಥವರು ಪವಿತ್ರಾತ್ಮರು. ಅದೆಷ್ಟೋ ಜನ್ಮಗಳ ಸಾಧನೆಯ ಫಲದಿಂದ ಮಾತ್ರ kundalini ಶಕ್ತಿಯನ್ನ ಸಿದ್ಧಿಸಿಕೊಳ್ತಾರೆ. kundalini ಶಕ್ತಿ ಅನ್ನೋದು ಮಾತ್ರೆ ತಿಂದು ಬರೋದಲ್ಲ, ಅಥವಾ ದೇವರ ಮುಂದೆ ಕೂತು ಜಪ ತಪ ಮಾಡೋದ್ರಿಂದ ಒಲಿಯೋದಲ್ಲ. kundalini ಅನ್ನೋ ರಹಸ್ಯ ವಿದ್ಯೆಯನ್ನ ಬೋಧಿಸೋ ಗುರುವು kundalini ಶಕ್ತಿ ಸಾಧಕನಾಗಿರಬೇಕು. ಅವನು ಮಾತ್ರವೇ kundalini ಶಕ್ತಿಯ ವಿದ್ಯೆಯನ್ನ ಧಾರೆ ಎರೆಯೋದಕ್ಕೆ ಸಾಧ್ಯ. ಅವನಿಗೆ ಹಣ ಬೇಡ, ಅಂತಸ್ತು ಬೇಡ, ಏನೇನು ಅಪೇಕ್ಷಿಸದೆ ಕೇವಲ ತನ್ನ ಶಕ್ತಿಯನ್ನ ಧಾರೆ ಎರೆದು ಒಬ್ಬ ಉತ್ತಮ ಶಿಷ್ಯನನ್ನ ರೂಪಿಸ್ತಾನೆ. ನಂತರ ಆತನಿಂದ ಆಗಬೇಕಾಗಿರುವ ಕೆಲಸವನ್ನ ತಿಳಿಸಿ ತನ್ನ ಬದುಕಿನಿಂದ ಮುಕ್ತಿ ಹೊಂದಿ ಪರಮಾತ್ಮನೇ ಆಗಿಬಿಡ್ತಾನೆ. ಹಾಗಾದ್ರೆ ಯೋಗ ಗುರುಗಳು ಯೋಗ ಕೇಂದ್ರಗಳು ಮಾಡ್ತಿರೋದು ಸಮಂಜಸವ?
ಯಾಕಾಗಿ kundalini ಅಂದ್ರೆ ಅಷ್ಟೊಂದು ಕೇವಲವಾಗಿ ಬೋಧಿಸೋದು ಯಾಕೆ? ಲಕ್ಷಾಂತರ ಜನ ಫಾಲೋವರ್ಸ್ ಹೊಂದಿರೋ ಸಂಸ್ಥೆಗಳು ಸಮಾಜವನ್ನ ದುಸ್ಥಿತಿಯತ್ತ ಕೊಂಡೊಯ್ಯುತ್ತಿವೆಯಾ? ಈ ಬಗ್ಗೆ ಜನಗಳಿಗಿರುವ ಅಜ್ಞಾನವೇ ಅವರ ಬಂಡವಾಳವಾಗ್ತಿದ್ಯಾ? ಹೀಗೆ ಹತ್ತಾರು ಪ್ರಶ್ನೆಗಳು ನಮ್ಮಲ್ಲಿ ಮೂಡುತ್ತವೆ. ಭಾರತ ಅಂದ್ರೆ ಬೇರೆಲ್ಲ ರಾಷ್ಟ್ರಗಳ ಕೇಂದ್ರ ಬಿಂದು. ಇತ್ತೀಚೆಗಂತೂ ಭಾರತದಲ್ಲಿ ಏನಾಗ್ತಿದೆ ಅನ್ನೋದನ್ನ ಅರಿಯೋದಕ್ಕೆ ಗೂಢಾಚಾರಿಗಳು 24/7 ಕೆಲಸ ಮಾಡ್ತಿವೆ. ಭಾರತೀಯ ಸಂಪ್ರದಾಯಕ್ಕೆ ಪಾಶ್ಚಿಮಾತ್ಯರು ಮಾರು ಹೋಗ್ತಿದ್ದಾರೆ. ನಮ್ಮ ಆಚಾರ ವಿಚಾರಗಳತ್ತ ಒಲವು ತೋರಿಸ್ತಿದ್ದಾರೆ. ಅಂಥದ್ರಲ್ಲಿ ಪ್ರಮುಖವಾದದ್ದೇ kundalini ವಿದ್ಯೆ. ಇಂಥ ಯೋಗ ಗುರುಗಳ ಅವಸ್ಥೆಯಿಂದಾಗಿ ಅವರು ಕೂಡ kundalini ಜಾಗೃತಿಯ ದುಸ್ಸಾಹಸಕ್ಕೆ ಇಳಿದು ಬಿಟ್ಟಿದ್ದಾರೆ. ಬೆನ್ನಿನ ತಳಭಾಗಕ್ಕೆ ಗಂಟೆಯಿಂದ ಸದ್ದು ಮಾಡೋದು, ಹಿತ್ತಾಳೆ ಬಟ್ಟಲಿನಲ್ಲಿ ಬೆನ್ನಿನ ತಳಭಾಗದಿಂದ ಮೇಲ್ಭಾಗಕ್ಕೆ ನಿವಾಳಿಸೋದು, ಹೀಗೆ ಮನುಷ್ಯರಿಂದ ಮಂಗಗಳಾಗಿ ಪರಿವರ್ತಿತರಾಗ್ತಿದ್ದಾರೆ. ಅದೆಲ್ಲದಕ್ಕೂ ಕಾರಣವೇ ಸಂಪೂರ್ಣ ಅರಿವಿನ ಕೊರತೆ. ನಮ್ಮನ್ನ ನಾವು ಅರಿಬೇಕು ಎಂದಿದ್ದಾರೆ ಪೂರ್ವಿಕರು. ನಮ್ಮ ಅರಿವೇ ನಾವು ಅನ್ನೋದರ ಅನ್ವೇಷಣೆಯೇ kundalini ಹಾದಿ. ಆದರೆ ಯೋಗ ಕೇಂದ್ರಗಳಲ್ಲಿ ನೆಮ್ಮದಿ ಹರಸಿ ಹೊರಡೋ ಜನರಿಗೆ ನೇರವಾಗಿ ಬುಡಕ್ಕೆ ಕೈ ಹಾಕ್ತಿವೆ ಯೋಗ ಸಂಸ್ಥೆಗಳು. ಆದರೆ ಎಲ್ಲಾ ಯೋಗ ಕೇಂದ್ರಗಳಲ್ಲ, ಕೆಲವೊಂದು ಅಂತಹ ಅಚಾತುರ್ಯಕ್ಕೆ ಇಳಿದು ಬಿಟ್ಟಿವೆ. ಆನ್ಲೈನ್ ಕ್ಲಾಸ್ನಲ್ಲೇ ವಿದ್ಯೆ ಹೇಳಿಕೊಡ್ತಾರಂತೆ. ತಿಂಗಳಿಗೆ 3000 ಫೀಸ್ ಕಟ್ಟಿಸ್ಕೊಳ್ತಾರೆ. ವಾರದಲ್ಲಿ 3 ಕ್ಲಾಸ್ ಇರುತ್ತಂತೆ. ಇದೆಲ್ಲ ಏನು ಮಕ್ಕಳಾಟನ? ಇಲ್ಲಿ ಚಕ್ರಗಳನ್ನ ಜಾಗೃತಗೊಳಿಸಿಕೊಡ್ತಾರಂತೆ. ಅಯ್ಯೋ ಪರಮಾತ್ಮ, ಚಕ್ರಗಳಂದ್ರೇನು ಅಂಗಡಿಲಿ ಸಿಗೋ ಪೋಲೋ ಮಿಂಟಿನ ಒಂದೊಂದೇ ಕಿತ್ಕೊಡೋಕೆ? ಆದರೂ ವಯಸ್ಕರು ಅತಿ ಹೆಚ್ಚಾಗಿ ಇಂಥದ್ರಲ್ಲಿ ಪಾಲ್ಗೊಳ್ತಾರೆ ಅನ್ನೋದೇ ವಿಷಾದನೀಯ. ಆದರೂ ವಯಸ್ಕರೇ ಅತಿ ಹೆಚ್ಚಾಗಿ ಇಂಥದ್ರಲ್ಲಿ ಪಾಲ್ಗೊಳ್ತಾರೆ ಅನ್ನೋದೇ ವಿಷಾದನೀಯ. ಸ್ನೇಹಿತರೆ, ಉತ್ತಮವಾದ ಜೀವನಕ್ಕಾಗಿ ಧ್ಯಾನವೇ ಅತ್ಯುತ್ತಮ ಮಾರ್ಗ. ಅದರಲ್ಲಿ ಭಕ್ತಿ ತುಂಬಿರುತ್ತೆ, ಏಕಾಗ್ರತೆ ಬೆಳೆಯುತ್ತೆ, ನಮ್ಮ ಅರಿವಿನ ಜಾಗೃತಿಯೂ ಆಗತ್ತೆ. ದಿನೇ ದಿನೇ ಅದರಲ್ಲಿನ ಆಹ್ಲಾದಕರ ಬೆಳವಣಿಗೆಗಳನ್ನ ಅನುಭವಿಸ್ತೀವಿ. ಆದರೆ ಇನ್ನೂ ಕೆಲವರಿರ್ತಾರೆ, kundalini ಶಕ್ತಿಯ ವಿದ್ಯೆ ತಿಳಿದುಕೊಳ್ಳೋಕೆ ಅತಿ ಉತ್ಸುಕರಾಗಿರ್ತಾರೆ. ಅದೇನೋ ಭಾರಿ ಕುತೂಹಲವಿರುತ್ತೆ. ಅದಕ್ಕಾಗಿ ಏನೂ ಆಗಲ್ಲ ಅನ್ನೋ ಉದ್ದಟತನದಿಂದ kundalini ಯೋಗವನ್ನ ನುರಿತ ಗುರುಗಳಲ್ಲದವರಿಂದ ತರಬೇತಿ ಪಡೆದುಕೊಳ್ತಾರೆ. ಪ್ರತಿದಿನ ಯೋಗಾಭ್ಯಾಸ ಮಾಡೋ ಅದೆಷ್ಟೋ ಮಂದಿಗೆ kundalini ಜಾಗೃತಿಯೇ ಆಗಿರಲ್ಲ. ಅವರಿಂದ ತರಬೇತಿ ಪಡೆದುಕೊಳ್ಳೋ ಒಂದಷ್ಟು ಮಂದಿಗೆ ಜಾಗೃತವಾಗಿ ಬಿಡುತ್ತೆ. ತದನಂತರ ಏನು ಮಾಡಬೇಕು ಅನ್ನೋದರ ಪರಿಜ್ಞಾನವೇ ಇಲ್ಲದೆ ಉಳಿದು ಬಿಡ್ತಾರೆ. ಆಗಲೇ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಅನುಭವಿಸ್ತಾರೆ. ಪ್ರತಿ ಕ್ಷಣವೂ ನರಳುತ್ತಾರೆ. ನಿದ್ರೆ ಬರಲ್ಲ, ಸರಿಯಾಗಿ ಮಾತನಾಡಲಾಗಲ್ಲ, ಎಲ್ಲ ವಿಷಯಗಳಲ್ಲೂ ಆಸಕ್ತಿ ಕಳೆದುಕೊಳ್ತಾರೆ. ನಂತರ ಮಾನಸಿಕರಾಗುವ ಎಲ್ಲಾ ಲಕ್ಷಣವಿರುತ್ತೆ. ಅದೇ kundalini ಶಕ್ತಿಯನ್ನ ಸರಿಯಾದ ವಿಧಾನದಲ್ಲಿ ಊರ್ಧ್ವಮುಖವಾಗಿ ಏರಿಸಿದ್ರೆ ನಿಮ್ಮ ತೇಜಸ್ಸು, ವರ್ಚಸ್ಸು, ಬದುಕಿನಲ್ಲಿ ನೀವು ಮಾಡಬೇಕಿರೋ ಕರ್ತವ್ಯಗಳೆಲ್ಲವೂ ಅರಿವಿಗೆ ಬರುತ್ತೆ. ಶ್ರೀ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, kundalini ಶಕ್ತಿ ಜಾಗೃತವಾಗದ ಹೊರತು ಆತ್ಮ ಸಾಕ್ಷಾತ್ಕಾರವಾಗುವುದಿಲ್ಲವೆಂದು. ಯೋಗಾನಂದ ಪರಮಹಂಸರು ಹೇಳ್ತಾರೆ, kundalini ಶಕ್ತಿ ಎಷ್ಟು ಸುಲಭವೋ ಅಷ್ಟೇ ಕಠಿಣ. ನೀವದಕ್ಕೆ ದಾಸರಾದರೆ ಮಾತ್ರ ನಿಮ್ಮನ್ನ ಮೇಲಕ್ಕೆ ಕೊಂಡೊಯ್ಯುತ್ತೆ ಎಂದು.
ಕೈವಾರ ತಾತಯ್ಯನವರು ತಮ್ಮ ತಪೋಬಲದಿಂದ ಷಟ್ ಚಕ್ರಗಳನ್ನ ಪ್ರದರ್ಶಿಸಿದ್ದರಂತೆ. ಅವರ ಪ್ರಕಾರವು ಕುಂಡಲಿನಿ ಅನ್ನೋದು ದೈವೀ ಬಲ, ಅದಕ್ಕೆ ಸರ್ವಸ್ವವನ್ನು ತ್ಯಾಗ ಮಾಡಬೇಕೆಂದು. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಮ್ಮೊಳಗೊಬ್ಬ ಶಕ್ತಿಶಾಲಿ ಇದ್ದಾನೆ, ಅವನನ್ನ ಬಡಿದೆಬ್ಬಿಸಲು ಕುಂಡಲಿನಿಯ ಕೂಪಕ್ಕೆ ಇಳಿಯಬೇಕೆಂದು. ಸಾಕ್ಷಾತ್ ಶಿವನೇ ಅಗಸ್ತ್ಯ ಮುನಿಗಳಿಗೆ ಕುಂಡಲಿನಿ ಶಕ್ತಿಯ ಗುಟ್ಟನ್ನ ವಿವರಿಸಿ ಮೊಟ್ಟ ಮೊದಲಿಗೆ ಕುಂಡಲಿನಿ ದೀಕ್ಷೆ ನೀಡ್ತಾನೆ. ಆದರೆ ಅಂತಹ ಮಹಾನ್ ತಪಸ್ವಿಯೇ ಕುಂಡಲಿನಿ ಶಕ್ತಿಯನ್ನ ಪ್ರವಹಿಸೋದಕ್ಕಾಗಲಿಲ್ಲ. ನಂತರ ಪರಾಶರ ಮುನಿಗಳಿಂದ ಅವರ ಮಗನಾಗಿ ಜನಿಸಿದ ವೇದವ್ಯಾಸರಿಗೆ ಸಂಪೂರ್ಣ ವಿದ್ಯೆಯ ಧಾರೆ ಎರೆದ್ರು. ಇಡೀ ಜಗತ್ತಿನಲ್ಲಿಯೇ ವೇದವ್ಯಾಸರೇ ಮೊಟ್ಟ ಮೊದಲ ಕುಂಡಲಿನಿ ಸಾಧಕರು. ಈ ದಾಖಲೆಗಳ ಉಲ್ಲೇಖವೇ ಲಲಿತಾ ಸಹಸ್ರನಾಮದಲ್ಲೇ ಸಂಕ್ಷಿಪ್ತವಾಗಿ ವಿವರಿಸಿದ್ದಾರೆ. ಸಹಸ್ರಾರು ವರ್ಷಗಳ ಐತಿಹ್ಯವಿರುವ ಕುಂಡಲಿನಿ ಶಕ್ತಿಗೆ ಅದರ ಬಗ್ಗೆ ಸರಿಯಾಗಿ ಮನನ ಮಾಡಿಕೊಳ್ಳದೆ ಅಜ್ಞಾನದ ಪ್ರದರ್ಶನ ಮಾಡ್ತಾರೆ. ಇದು ನಿಜಕ್ಕೂ ಸಮಾಜಕ್ಕೆ ಮಾರಕವೇ. ಒಬ್ಬ ನಿಜವಾದ ಸಾಧಕ ಕುಂಡಲಿನಿಯ ಬಗ್ಗೆ ಭಕ್ತಿ, ಭಯ, ಗೌರವಗಳಿಂದ ಮತ್ತೊಬ್ಬರಿಗೆ ಬೋಧನೆ ಮಾಡ್ತಾನೆ. ಅದರ ಸರಿ ತಪ್ಪುಗಳು, ಆಚಾರ ವಿಚಾರಗಳ ಬಗ್ಗೆ ಮೊದಲು ಸ್ಪಷ್ಟತೆ ನೀಡ್ತಾನೆ. ನಂತರವೇ ಆ ವ್ಯಕ್ತಿಯ ಯೋಗದಲ್ಲಿ ಕುಂಡಲಿನಿ ಯೋಗವಿದ್ರೆ ಮಾತ್ರ ಆತನನ್ನ ಯಾರೂ ತಡೆಯಲಾಗೋದಿಲ್ಲ. ಅದೆಲ್ಲವೂ ದೈವಿ ಪ್ರೇರಣೆಯಾಗಿ ಬಿಡುತ್ತೆ. ಗುರುವಾದವನು ಕೇವಲ ಮಾರ್ಗದರ್ಶಕನಾಗಿ ಉಳಿಯುತ್ತಾನೆ. ಇಡೀ ಭರತಖಂಡ ಕಂಡಿರುವ ಮಹಾನ್ ಋಷಿಮುನಿಗಳೆಲ್ಲರೂ ಕುಂಡಲಿನಿ ಸಾಧನೆ ಮಾಡಿಯೇ ಕಾಲಜ್ಞಾನ ಬರೆದಿರುವರು. ಅಂದಮೇಲೆ ಕುಂಡಲಿನಿಯೇ ಪರಮಾತ್ಮನ ಮೂಲವಾದಂತೆ ಆಯಿತು. ಸ್ನೇಹಿತರೆ, ನಿಮ್ಮ ದೇಹದಲ್ಲಿ ಚಕ್ರಗಳ ಆಕ್ಟಿವೇಟ್ ಮಾಡಿಕೊಡಲಾಗುವುದು, ಯಾವ ಚಕ್ರದಲ್ಲಿ ತೊಂದರೆ ಇದೆಯೋ ಆ ಚಕ್ರವನ್ನ ಸಕ್ರಿಯವಾಗಿಸಲಾಗುವುದು ಅನ್ನೋ ಮಂಕುಬೂದಿ ಎರಚುತ್ತಿದ್ದಾರೆ. ಒಂದಂತೂ ತಿಳಿದುಕೊಳ್ಳಿ, ಷಟ್ಚಕ್ರಗಳು ಜಾಗೃತವಾಗಿದ್ದರೆಯೇ ಒಬ್ಬ ಪರಿಪೂರ್ಣ ಮನುಷ್ಯನಾಗೋದಕ್ಕೆ ಸಾಧ್ಯ. ಮೂಲಾಧಾರ ಜಾಗೃತವಾಗಿದ್ರೆ ಮಲಬದ್ಧತೆ ಸಮತೋಲನದಲ್ಲಿರುತ್ತೆ. ಸ್ವಾಧಿಷ್ಠಾನ ಚಕ್ರ ಸಕ್ರಿಯವಾಗಿದ್ರೆ ಸಂತಾನಾಭಿವೃದ್ಧಿ ಸಾಧ್ಯ. ಹಾಗೆ ಮಣಿಪುರ ಚಕ್ರ ಜಾಗೃತವಾಗಿದ್ರೆ ಜೀರ್ಣಕ್ರಿಯೆ ನಡೆಯೋದು. ನಂತರ ಅನಾಹತ ಚಕ್ರ ಚಾಲನೆಯಲ್ಲಿದ್ರೆ ಭಾವನೆಗಳು, ಪ್ರೀತಿ, ಪ್ರೇಮ, ದ್ವೇಷಾದಿಗಳು ಹುಟ್ಟೋದು. ವಿಶುದ್ಧಿ ಚಕ್ರ ಜಾಗೃತವಾದ್ರೇನೆ ಧ್ವನಿಯಲ್ಲಿ ಸ್ಪಷ್ಟತೆ, ಏರಿಳಿತಗಳು ಬರೋದು, ಭಾವನೆಗಳು ಹೊರಹೊಮ್ಮೋದು. ಆಜ್ಞಾಚಕ್ರ ತೆರೆದಿದ್ರೆ ಮುಂದಾಲೋಚನೆ ಬರೋದು. ಹಾಗೆ ಸಹಸ್ರ ಚಕ್ರ ಸಕ್ರಿಯವಾಗಿದ್ರೆ ಮಾತ್ರ ನಮ್ಮ ಮೆದುಳು ಸಕ್ರಿಯವಾಗಿ ಕಾರ್ಯನಿರ್ವಹಿಸೋದು. ಹಾಗಾದರೆ ಅಂತಹ ತರಬೇತಿ ಯಾಕೆ ಬೇಕು ಅಲ್ವಾ? ಆದರೆ ಕುಂಡಲಿನಿ ಶಕ್ತಿ ಜಾಗೃತವಾದ್ರೆ ಈ ಚಕ್ರಗಳ ಅಸ್ತಿತ್ವದಲ್ಲಿ ಕೇಂದ್ರ ನರಜಾಲಗಳು ಹಿಗ್ಗುತ್ತವೆ. ಆಗ ಎಲ್ಲ ಚಕ್ರಗಳ ಹಿಡಿತ ಸಿಗುತ್ತೆ. ಸಾಧನೆಗೆ ಕುಳಿತವನಿಗೆ ನಾನಾ ತೊಂದರೆಗಳು, ಅಡೆತಡೆಗಳು ಎದುರಾದರೂ ಅದೆಲ್ಲವನ್ನ ಮೀರಿ ಸಾಧಕ ಮುಂದುವರಿತಾನೆ. ಆಗ ಕೇವಲ 1% ದೇಹದಲ್ಲಿ ಸಕ್ರಿಯವಾಗಿದ್ದ ಚಕ್ರಗಳು ಕುಂಡಲಿನಿ ಜಾಗೃತಿಯಿಂದ ಮತ್ತಷ್ಟು ಪ್ರಬಲವಾಗೋಕೆ ಶುರುವಾಗತ್ವೆ. ಆಗ ಸಾಧಕನಾದವನಿಗೆ ಆ ಶಕ್ತಿಯ ಅಪರಿಮಿತತೆಯನ್ನ ಸಂಭಾಳಿಸುವ ವಿದ್ಯೆ ಕೂಡ ಅರಿವಿರಬೇಕು. ಹಾಗಾದಲ್ಲಿ ಮಾತ್ರ ಇಡೀ ಪ್ರಕೃತಿಯ ರಹಸ್ಯಮಯ ಸತ್ಯಗಳು ಒಂದೊಂದೇ ಅರಿವಿಗೆ ಬರುತ್ತೆ. ಹೂವು ಅರಳುವಾಗ ಮುದುಡಿದ್ದ ಶಕ್ತಿ ಕಾಣಿಸುತ್ತೆ. ಮರಗಳು ಕಾಯಿ ಹಣ್ಣು ಬಿಡುವಾಗ ಅದರ ಆದರ್ಶ ಅರಿವಿಗೆ ಬರುತ್ತೆ. ಈ ಪ್ರಕೃತಿಯಲ್ಲಿನ ಪಂಚಮಹಾಭೂತಗಳು ಸಾಧಕನ ಮನೋಭಿಲಾಷೆಗೆ ಸಹಕರಿಸುತ್ತವೆ.
ಗಾಳಿಯ ವೇಗದಲ್ಲಿನ ಸೂಕ್ಷ್ಮ ಸಂಗತಿಗಳು ಅರಿವಿಗೆ ಬರುತ್ತೆ. ನೀರಿನ ಅಲೆಗಳ ಏರಿಳಿತದ ಸದ್ದು ತಿಳಿಯತ್ತೆ. ಅಗ್ನಿಯ ರೌದ್ರತೆಯ ಉದ್ದೇಶಗಳು ತಿಳಿಯತ್ತೆ. ಭೂವಡಲಿನಲ್ಲಿ ಏಳುವ ತರಂಗಗಳು ಮುಂದಾಲೋಚನೆಗೆ ಸಹಕರಿಸುತ್ತೆ. ಒಬ್ಬ ವ್ಯಕ್ತಿಗಳ ಸ್ವಭಾವ ಅರ್ಥ ಆಗತ್ತೆ. ತನ್ನೊಳಗೆ ನಾನಾ ರೀತಿಯ ಹಲವು ಬಗೆಯ ಕಥಾನಕಗಳು ಸೃಷ್ಟಿಯಾಗತ್ವೆ. ಇನ್ನು ಸಹಸ್ರಾರ ತಲುಪಿದವರು ನಿರ್ವಾಣ ಸ್ಥಿತಿ ತಲುಪಿ ಪ್ರಕೃತಿಯ ಸಂಪೂರ್ಣ ಹಿಡಿತದಿಂದ ಬೇರ್ಪಡ್ತಾರೆ. ಆತ್ಮ ಸಾಕ್ಷಾತ್ಕಾರವಾದ ನಂತರವೇ ಪರಮಾತ್ಮನಂತೆಯೇ ಆಗಿಬಿಡ್ತಾರೆ. ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿರುವಂತೆ ಯಾರು ಭಗವಂತನನ್ನ ನೋಡಿರ್ತಾನೋ ಅವನನ್ನ ಸಾಮಾನ್ಯ ಮನುಷ್ಯನೆಂದು ಭಾವಿಸಬಾರದು, ಅವನನ್ನ ಕೂಡ ದೇವರಂತೆ ಪೂಜಿಸಬೇಕೆಂದು ಹೇಳ್ತಾನೆ. ಹಾಗಾದ್ರೆ ನೀವೇ ಯೋಚನೆ ಮಾಡಿ, ಕುಂಡಲಿನಿ ಶಕ್ತಿ ತಿಂಗಳಿಗೆ 3,000ದಿಂದ 10,000ದವರೆಗೆ ಹಣ ನೀಡಿದ್ರೆ ಜಾಗೃತವಾಗತ್ತಾ? ಕುಂಡಲಿನಿ ಶಕ್ತಿಯನ್ನ ಸಿದ್ಧಿಸಿಕೊಳ್ಳೋಕೆ ಜನ್ಮ ಜನ್ಮಾಂತರಗಳ ಋಣಾನುಬಂಧವಿದ್ರೆ ಮಾತ್ರ, ಆ ಪರಮಾತ್ಮನ ಕೃಪೆಯಿಂದ ಮಾತ್ರ ಸಾಧ್ಯ. ಮಕ್ಕಳು, ಮರಿ, ಸಂಸಾರ, ಆಸೆ, ಆಕಾಂಕ್ಷೆ, ನಾನು ನಂದು ಅನ್ನೋ ಭಾವನೆಯಿಂದಲೇ ಹೊರಬರಲಾಗದವರಿಗೆ ಕುಂಡಲಿನಿ ಜಾಗೃತವಾಗಿದೆ ಅಂದ್ರೆ ಅದಕ್ಕಿಂತಲೂ ಮೂರ್ಖತನ ಮತ್ತೊಂದಿಲ್ಲ. ಯೋಗತತ್ವ ಉಪನಿಷತ್ತು 4 ವಿಧದ ಯೋಗಗಳನ್ನು ಉಲ್ಲೇಖಿಸುತ್ತೆ. ಇದರಲ್ಲಿ ಲಯ ಯೋಗವು ಕುಂಡಲಿನಿಯನ್ನ ಒಳಗೊಂಡಿರುವಂಥದ್ದು. ಶ್ರೀ ರಮಣ ಮಹರ್ಷಿಗಳು ಕುಂಡಲಿನಿ ಶಕ್ತಿಯು ಆತ್ಮದ ಸ್ವಾಭಾವಿಕ ಶಕ್ತಿ ಎಂದು ಸಮರ್ಥಿಸುತ್ತಾರೆ. ಆತ್ಮವು ಸಾರ್ವತ್ರಿಕ ಪ್ರಜ್ಞೆಯಾಗಿದ್ದು ಪ್ರತಿಯೊಂದು ಜೀವಿಯಲ್ಲೂ ಇರುವುದರ ಜೊತೆಗೆ ವೈಯಕ್ತಿಕ ಚಿಂತನೆಗಳ ಮನಸ್ಸು ಈ ಸ್ವಾಭಾವಿಕ ಶಕ್ತಿಯನ್ನ ಪರಿಶುದ್ಧವಾದ ಭಾವದಿಂದ ಮುಚ್ಚಿಹಾಕುತ್ತೆ. ಅದ್ವೈತವು ಆತ್ಮಸಾಕ್ಷಾತ್ಕಾರ, ಜ್ಞಾನೋದಯ, ಭಗವಂತನ ಬಗ್ಗೆ ಅರಿವು, ನಿರ್ವಾಣ ಹಾಗೂ ಕುಂಡಲಿನಿಯ ಜಾಗೃತಿ ಎಲ್ಲವೂ ಒಂದೇ ಎಂದು ಬೋಧಿಸುತ್ತೆ. ಹಾಗೂ ಈ ಗುರಿಯನ್ನ ತಲುಪಲು ಸ್ವಯಂ ಶೋಧನೆಯ ಧ್ಯಾನವು ತುಂಬಾ ಸ್ವಾಭಾವಿಕವಾದ ಹಾಗೂ ಸುಲಭದ ಸಾಧನವೆಂದು ಪರಿಗಣಿಸಲಾಗಿದೆ. ಯೋಗ ಹಾಗೂ ತಂತ್ರವು ಈ ಶಕ್ತಿಯನ್ನ ಗುರುವಿನ ಮೂಲಕ ಜಾಗೃತಗೊಳಿಸಿಕೊಳ್ಳಬಹುದು ಎಂದು ಸೂಚಿಸುತ್ತೆ. ಆದರೆ ದೇಹ ಹಾಗೂ ಆತ್ಮವನ್ನ ಯೋಗದ ತಪಶ್ಚರ್ಯಗಳಾದ ಪ್ರಾಣಾಯಾಮ ಅಥವಾ ಉಸಿರಿನ ನಿಯಂತ್ರಣ, ದೈಹಿಕ ವ್ಯಾಯಾಮಗಳು, ಮನೋಗೋಚರತೆ ಹಾಗೂ ಮಂತ್ರ ಪಠಣದಿಂದ ಸಿದ್ಧಿಸಿಕೊಳ್ಳಬೇಕೆಂದು ವಿವರಿಸುತ್ತೆ. ಅಷ್ಟಕ್ಕೂ ಈ ಕುಂಡಲಿನಿ ಅಂದ್ರೇನು ಅನ್ನೋದನ್ನ ಮನನ ಮಾಡ್ಕೊಳ್ಳೋಣ. ಕುಂಡಲಿನಿ ಎಂಬ ಪದವು ಹಲವಾರು ಪದಗಳ ಹಾಗೂ ಹಲವಾರು ಅರ್ಥಗಳ ಮೇಲೆ ಆಧರಿಸಿದೆ. ಈನಿಂದ ಅಂತ್ಯಗೊಳ್ಳುವ ಈ ಪದವು ಸ್ತ್ರೀ ತತ್ವಕ್ಕೆ ಸಂಬಂಧಿಸುವುದರ ಜೊತೆಗೆ ಶಕ್ತಿ ಹಾಗೂ ಪ್ರಕೃತಿಯ ರೂಪಕ್ಕೂ ಸಹ ಸಂಬಂಧಿಸಿದೆ. ಕುಂಡ ಎಂದರೆ ಎಲ್ಲ ಕಸಕಡ್ಡಿ ಹಾಗೂ ಹೊಲಸನ್ನ ಎಸೆಯುವ ಒಂದು ಕಂದಕ ಅಥವಾ ಬಾವಿ ಎಂದರ್ಥ. ಅದು ಗುದದ್ವಾರ. ಬಹಳ ಬೇಗನೆ ಹೊಲಸು ತನ್ನ ಮೂಲ ರೂಪವನ್ನು ಕಳೆದುಕೊಂಡು ಒಂದು ನಿರಾಕಾರ ಜಾಲದಲ್ಲಿ ವಿಯೋಜಿಸಲ್ಪಡುತ್ತೆ. ಇದರಲ್ಲಿ ವೈಯಕ್ತಿಕ ಅಂಶಗಳನ್ನು ಗುರುತಿಸಲು ಸಾಧ್ಯವಾಗುವುದಿಲ್ಲ. ಇದೇ ರೀತಿಯಲ್ಲಿ ನಮ್ಮ ಪೂರ್ವ ಜನ್ಮಗಳ ಭಾವನೆ ಒಂದು ಅಸ್ಪಷ್ಟಕಾರದ ವಸ್ತುವಾಗಿ ಸುಪ್ತ ಮನಸ್ಸಿನಲ್ಲಿ ಹುದುಗಿರುತ್ತೆ. ಅದುವೇ ಮೂಲಾಧಾರದಲ್ಲಿ. ಮತ್ತೊಂದು ಉಲ್ಲೇಖದ ಪ್ರಕಾರ ಕುಂಡಲ ಎಂದರೆ ಉಂಗುರ ಅಥವಾ ಸಾಮಾನ್ಯವಾಗಿ ಸಂಸ್ಕೃತದಲ್ಲಿ ಒಂದು ಕಿವಿಯೋಲೆಯನ್ನು ಉಲ್ಲೇಖಿಸುತ್ತೆ. ಕುಂಡಲಿನಿಯ ಇತರ ಮೂಲಗಳೆಂದರೆ ಕುಂಡಲಿನ್ ಎಂಬ ಸರ್ಪ ಹಾಗೂ ಕಾಲಪುರುಷ ಅಥವಾ ಸಾವು ಎಂದರ್ಥ.
ಭಾರತೀಯ ಪುರಾಣದಲ್ಲಿ ಭಗವಾನ್ ವಿಷ್ಣು 1000 ತಲೆಗಳ ಸರ್ಪದ ಮೇಲೆ ವಿರಮಿಸ್ತಾನೆ ಹಾಗೂ ಮೊದಲ ಕಂಪನವನ್ನ ಹೊರಡಿಸ್ತಾನೆ. ಅದನ್ನ ಸ್ಫುರಣ ಎಂದು ಕರೆಯಲಾಗತ್ತೆ. ಇದರಿಂದ ಸಂಪೂರ್ಣ ಬ್ರಹ್ಮಾಂಡವು ಉದ್ಭವಿಸುತ್ತೆ. ಸ್ವಾಮಿ ವಿವೇಕಾನಂದರು ಲಂಡನ್ನಲ್ಲಿ ರಾಜಯೋಗದ ಬಗ್ಗೆ ಉಪನ್ಯಾಸ ನೀಡುತ್ತಾ ಕುಂಡಲಿನಿಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದ್ದಾರೆ. ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಮೊಟ್ಟಮೊದಲು ಕುಂಡಲಿನಿ ಶಕ್ತಿ ಬಗ್ಗೆ ತಿಳಿಸಿದ್ದು ಸರ್ ಜಾನ್ ವುಡ್ರಾಫ್ಟ್. ಕಾವ್ಯನಾಮದಲ್ಲಿ ಆರ್ಥರ್ ಆವಲೋನ್ ಎಂದು ಪ್ರಸಿದ್ಧಿ ಪಡೆದವರು. ಪಾಶ್ಚಿಮಾತ್ಯರಿಗೆ ಕುಂಡಲಿನಿ ಪರಿಕಲ್ಪನೆಯನ್ನು ಪರಿಚಯಿಸಿದ ಮೊದಲಿಗರು. ಕೋಲ್ಕತ್ತಾದ ಹೈಕೋರ್ಟ್ ನ್ಯಾಯಾಧೀಶರಾಗಿದ್ದ ಇವರು ಶಕ್ತಿ ಸಿದ್ಧಾಂತ ಹಾಗೂ ಹಿಂದೂ ತಂತ್ರದ ಬಗ್ಗೆ ಆಸಕ್ತಿಯನ್ನು ಹೊಂದಿದರು. ಎರಡು ಪ್ರಮುಖ ವಿಷಯಗಳ ಮೇಲಿನ ಅವರ ತರ್ಜಮೆ ಹಾಗೂ ವ್ಯಾಖ್ಯಾನವು the serpent power ಎಂಬ ಹೆಸರಿನಿಂದ ಪ್ರಕಟಗೊಂಡಿದೆ. ವುಡ್ರಾಫ್ಟ್ ಕುಂಡಲಿನಿಗೆ ಆಂಗ್ಲ ಭಾಷೆಯಲ್ಲಿ ಒಂದು ಸೂಕ್ತ ಪದ ದೊರೆಯದ ಕಾರಣ ಸರ್ಪೆಂಟ್ ಪವರ್ ಎಂದು ಹೆಸರಿಸ್ತಾರೆ. ಆದರೆ ಸಂಸ್ಕೃತದಲ್ಲಿ ಕುಂಡಲ ಎಂದರೆ ಸುರುಳಿಯಾಗಿರುವುದು ಎಂಬ ಅರ್ಥವನ್ನ ನೀಡುತ್ತೆ. 1930ರ ಪ್ರಾರಂಭದಲ್ಲಿ ಇಟಲಿಯ ಇಬ್ಬರು ವಿದ್ವಾಂಸರಾದ ಟೋಮಸೋ ಹಾಗೂ ಜೂಲಿಯಸ್ ಎಂಬುವರು ಯೋಗಕ್ಕೆ ಸಂಬಂಧಿಸಿದಂತೆ ರಸವಿದ್ಯೆಯ ಮರು ವ್ಯಾಖ್ಯಾನದ ಉದ್ದೇಶದಿಂದ ಹಲವಾರು ಪುಸ್ತಕಗಳನ್ನು ಪ್ರಕಟಿಸ್ತಾರೆ. ಈ ಕೃತಿಗಳು ರಸವಿದ್ಯೆಯು ಒಂದು ಆಧ್ಯಾತ್ಮಿಕ ವಿಜ್ಞಾನವೆಂದು ಹೇಳುವ ಆಧುನಿಕ ವ್ಯಾಖ್ಯಾನಗಳ ಮೇಲೆ ಪ್ರಭಾವ ಬೀರಿತು. ಈ ಕೃತಿಗಳಲ್ಲಿ ಕುಂಡಲಿನಿಯನ್ನ ಇಗ್ನಿಸ್ ಪವರ್ ಅಥವಾ ಸರ್ಪೆಂಟೈನ್ ಫೈರ್ ಎಂದು ಕರೆಯಲಾಗಿದೆ. ಕುಂಡಲಿನಿ ಕಲ್ಪನೆಯನ್ನ ಬಳಸಿಕೊಂಡ ಇತರ ಜನಪ್ರಿಯ ಆಧ್ಯಾತ್ಮಿಕ ಗುರುಗಳಲ್ಲಿ Yogi Bhajan, Osho, George Gurdjieff, Paramahamsa Yogananda, Swami Shivananda Radha, Swami Muktananda, Bhagwan Nithyananda, Nirmala Srivastava, Shri Mataji Nirmaladevi, Samael Aun Weor ಹಾಗೂ ಭಗವಾನ್ ಶ್ರೀ ಅಕ್ಷುನ್ನ ಸೇರಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ವೈದ್ಯಕೀಯ ಸಮುದಾಯದಲ್ಲಿ ಧ್ಯಾನದಿಂದ ದೇಹದ ಮೇಲೆ ಉಂಟಾಗುವ ಪರಿಣಾಮದ ಬಗೆಗಿನ ಅಧ್ಯಯನಗಳ ಬಗ್ಗೆ ಆಸಕ್ತಿಯು ಹೆಚ್ಚುತ್ತಾ ಇದೆ. ಜೊತೆಗೆ ಈ ಅಧ್ಯಯನಗಳಲ್ಲಿ ಕೆಲವು ಕುಂಡಲಿನಿ ಯೋಗದ ಅಭ್ಯಾಸವನ್ನ ತಮ್ಮ ಪ್ರಯೋಗದಲ್ಲಿ ಬಳಸ್ಕೊಳ್ತಿವೆ. ಇದುವೇ ಮಾನಸಿಕ ಖಿನ್ನತೆಗೆ ಕಾರಣ ಅಂತ ಮನೋವಿಜ್ಞಾನಿಗಳು ದೃಢಪಡಿಸಿದ್ದಾರೆ. ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು ಎಂಬಂತಾಗತ್ತೆ ಕುಂಡಲಿನಿಗೆ ಕೈ ಹಾಕೋದು. ಆದ ಕಾರಣ ಕುಂಡಲಿನಿ ಯೋಗವಿದ್ರೆ ತಾನಾಗೆ ನಿಮ್ಮನ್ನ ಜಾಗೃತಗೊಳಿಸುತ್ತೆ. ಇಲ್ಲದಿದ್ರೆ ಕೇವಲ ನೆಮ್ಮದಿ, ಶಾಂತಿ, ಸಹಬಾಳ್ವೆಗಾಗಿ ಸಾಧಾರಣವಾದ ಧ್ಯಾನ ಪದ್ಧತಿಯನ್ನ ಮಾತ್ರ ಅಭ್ಯಾಸ ಮಾಡಿ. ಯಾಕಂದ್ರೆ ಇದು Namma Nambike, ನಮ್ಮ ಕುಟುಂಬ, ಸತ್ಯವನ್ನ ಮಾತ್ರ ಹೇಳಬೇಕು. ಇವಿಷ್ಟು ಕುಂಡಲಿನಿ ಶಕ್ತಿ ಬಗ್ಗೆ ಸಣ್ಣದಾದ ಮಾಹಿತಿ ಅಷ್ಟೇ. ಕುಂಡಲಿನಿ ಬಗ್ಗೆ ಈಗಾಗಲೇ ಸಂಪೂರ್ಣ ವಿಡಿಯೋಗಳನ್ನು ಪ್ಲೇಲಿಸ್ಟ್ನಲ್ಲಿ ಹಾಕಲಾಗಿದೆ. ದಯವಿಟ್ಟು ಬಿಡುವು ಮಾಡಿಕೊಂಡು ನೋಡಿ, ಅರಿವನ್ನು ಬೆಳೆಸ್ಕೊಳ್ಳಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.